ನಮಸ್ಕಾರ ಪ್ರಿಯ ವೀಕ್ಷಕರೇ, ವೇದ ವಿದ್ಯಾಭ್ಯಾಸ ವೋಡ್ಸ ಆತ್ಮೀಯ ಸ್ವಾಗತ. ಮಹಾ ಮೃತುಂಜಯ ಮಂತ್ರ ಹಾಗೂ ಅದರ ಅರ್ಥ ದಿನಕ್ಕೆ ಒಮ್ಮೆಯಾದರೂ ಹೇಳಲು ಪ್ರಯತ್ನ ಪಡಿ. ಮಹಾ ಮೃತುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯುಮೋಕ್ಷಿಮಾಮೃತಾತ್. ಓಂ. ಅರ್ಥ: ಓಂ ಇದು ಪರಮಾತ್ಮನ ಧ್ವನಿ ಅಥವಾ ಶಕ್ತಿಯ ಪ್ರತೀಕವಾಗಿದೆ. ತ್ರಯಂಬಕಂ ಇದು ಶಿವನನ್ನು ಸೂಚಿಸುವ ಪದ, ಅಂದರೆ ಅವನು ಮೂರು ಕಣ್ಣುಗಳುಳ್ಳವನು. ಯಜಾಮಹೇ ನಾವು ಪೂಜಿಸುತ್ತೇವೆ, ಪ್ರಾರ್ಥಿಸುತ್ತೇವೆ. ಸುಗಂಧಿಂ ಸುಗಂಧವನ್ನು ಹರಡುವವನು ಶಿವನು. ಪುಷ್ಟಿವರ್ಧನಂ ಜೀವವನ್ನು ಬೆಳೆಸುವ, ಜೀವನದ ಆಯುಷ್ಯವನ್ನು ವೃದ್ಧಿಸುವವನು ಈಶ್ವರನು. ಉರ್ವಾರುಕಮಿವ ನಾವು ವಿರಾಮ, ಆಶಾ ಅಥವಾ ಬದ್ಧತೆ ಇಲ್ಲದ ರೀತಿಯಲ್ಲಿ. ಬಂಧನಾತ್ಮಂ ಮೋಕ್ಷಿವರ್ಧಂ ಮಾಮೃತಂ ನಾವು ಮರಣದ ಬಾಧೆಗಳಿಂದ ಮುಕ್ತರಾಗಲು ಪ್ರಾರ್ಥಿಸುತ್ತೇವೆ, ಅಂದರೆ ದೇಹ, ಮೃತ್ಯು ಮತ್ತು ನಮ್ಮ ಆತ್ಮವು ಅಮರತನವನ್ನು ಅನುಭವಿಸವು. ಧನ್ಯವಾದಗಳು ಪ್ರಿಯ ವೀಕ್ಷಕರೇ, ವಿಡಿಯೋ ವೀಕ್ಷಣೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ನಮ್ಮ ವೇದ ವಿದ್ಯಾ ವರ್ಡ್ಸ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ವಂದನೆಗಳು. ಓಂ ನಮಃ ಶಿವಾಯ.